Madras high court ಕಿಡಿ ಬೆನ್ನಲ್ಲೇ ಸದ್ಗುರಿಗೆ ಸಂಕಷ್ಟ ಎದುರಾಗಿದೆ. ಈಶಾ ಫೌಂಡೇಶನ್ನ ಮೇಲೆ ನೂರೈವತ್ತು ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಕೊಯಮತ್ತೂರಿನ ತೊಂಡಮುತ್ತೂರಿನಲ್ಲಿರುವಂತಹ ಈಶಾ ಯೋಗ ಕೇಂದ್ರದ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಪ್ರಕರಣಗಳ ಮಾಹಿತಿ ನೀಡುವಂತೆ ಹೈಕೋರ್ಟ್ ಸೂಚನೆಯನ್ನು ನೀಡಿತ್ತು. ಸನ್ಯಾಸಿರಂತೆ ಬದುಕಲು ಯುವತಿಯರಿಗೆ ಪ್ರಚೋದನೆ ನೀಡಲಾಗಿದೆ ಎನ್ನುವಂತಹ ಆರೋಪ ಈಗ eshafoundation ಮೇಲಿದೆ. ಹೀಗಾಗಿ ಹೈಕೋರ್ಟ್ನಿಂದ ಸದ್ಗುರಿಗೆ ಹಲವಾರು ಪ್ರಶ್ನೆಗಳನ್ನು ಕೇಳಲಾಗಿದೆ. ಎಸ್, ಈಗ ಕೊಯಮತ್ತೂರಿನಲ್ಲಿರುವಂಥ eshafoundation ಏನಿದೆ, ಈಶಾ ಫೌಂಡೇಶನ್ನ ಸದ್ಗುರುಗಳ ಮೇಲೆ, eshafoundation ಮೇಲೆ ಹಲವಾರು ಆರೋಪಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಇರುವಂಥದ್ದು ತನ್ನ ಮಕ್ಕಳನ್ನು ಸನ್ಯಾಸಿಗಳಾಗಿ ಮಾಡಿದ್ದಾರೆ ಎನ್ನುವಂತಹ ಒಂದು ಪ್ರಮುಖ ಆರೋಪ ಇದೆ. ಈಗ ನೂರೈವತ್ತು ಜನರು ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ ಯಾಕೆ ಅನ್ನುವಂಥದ್ದನ್ನು ನೋಡೋದಾದರೆ, ಮದ್ರಾಸ್ ಹೈಕೋರ್ಟ್ ಒಂದು ಸೂಚನೆಯನ್ನು ನೀಡಿತ್ತು, ಈಶಾ ಫೌಂಡೇಶನ್ನ ವಿರುದ್ಧವಾಗಿರುವಂತಹ ಎಲ್ಲ ರೀತಿಯ ತನಿಖೆಗಳನ್ನು ನಡೆಸಿ ಅಥವಾ ಏನು ಆರೋಪಗಳೇನಿದೆ ಆರೋಪಗಳ ಬಗ್ಗೆ ಸರಿಯಾದಂತಹ ಮಾಹಿತಿಯನ್ನು ನೀಡಿ ಅನ್ನುವಂಥದ್ದನ್ನು ಪೊಲೀಸರಿಗೆ ಅಥವಾ ಸರ್ಕಾರಕ್ಕೆ ಸೂಚನೆಯನ್ನು ನೀಡಿತ್ತು. ಹೀಗಾಗಿ ಸರ್ಕಾರದ ಆದೇಶದ ಮೇರೆಗೆ ಪೊಲೀಸರು ನೂರೈವತ್ತು ಪೊಲೀಸರು ಸದ್ಗುರು ನೇತೃತ್ವದ eshafoundation ಏನಿದೆ, ಈಶಾ ಫೌಂಡೇಶನ್ನ ಮೇಲೆ ದಾಳಿಯನ್ನು ನಡೆಸಿದೆ. ದಾಳಿ ಯಾಕೆ ನಡೀತು ಅನ್ನುವಂಥದ್ದನ್ನು ವಿಶ್ಲೇಷಣೆ ಮೂಲಕ ನೋಡೋದಾದರೆ, ಪ್ರಮುಖವಾಗಿ ಒಬ್ಬರು ನಿವೃತ್ತ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಕಾಮರಾಜ್ ಅನ್ನುವರು ಚೆನ್ನೈ ಅಥವಾ ತಮಿಳುನಾಡಿನ ಹೈಕೋರ್ಟ್ನಲ್ಲಿ, ಮದ್ರಾಸ್ ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಒಂದು ಪಿಟಿಷನನ್ನು ಹಾಕ್ತಾರೆ. ಈ ಪಿಟಿಷನ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ತನ್ನ ಇಬ್ಬರು ಪುತ್ರಿಯರಾದ ಗೀತಾ ಕಾಮರಾಜ್ ಮತ್ತು ಲತಾ ಕಾಮರಾಜ್ ಅವರನ್ನು ಬಲವಂತವಾಗಿ ಈಶಾ ಫೌಂಡೇಶನ್ನವರು ಅವರ ಈಶಾ ಫೌಂಡೇಶನ್ನಲ್ಲಿ ಬಲವಂತವಾಗಿ ಅವರನ್ನು ಇಡಲ್ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ಆರೋಪ ಮಾಡ್ತಾರೆ. ಅದರ ಜೊತೆಗೆ ಇಂಡ eshafoundation ಈ ಇಬ್ಬರು ಪುತ್ರಿಯರನ್ನು, ತನ್ನ ಇಬ್ಬರು ಪುತ್ರಿಯರನ್ನು ಮಾನಸಿಕವಾಗಿ ನಿಯಂತ್ರಿಸಿ ಅವರನ್ನು ಸನ್ಯಾಸಿಯಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಕುಟುಂಬದಿಂದ ಈ ಇಬ್ಬರನ್ನ, ತನ್ನ ಇಬ್ಬರು ಮಕ್ಕಳನ್ನು ಬೇರ್ಪಡಿಸಿದ್ದಾರೆ ಅನ್ನುವಂಥದ್ದು ಆರೋಪವನ್ನು ಡಾಕ್ಟರ್ ಕಾಮರಾಜ್ ಮಾಡ್ತಾರೆ. ಇವರು ನಿವೃತ್ತ ಪ್ರಾಧ್ಯಾಪಕರಾಗಿದ್ದಾರೆ. ಈ ಒಂದು ಹೇಬಿಯಸ್ ಕಾರ್ಪಸ್ ಪಿಟಿಷನ್ ಏನಿದೆ, ಈ ಪಿಟಿಷನ್ನು ಪಿಟಿಷನನ್ನು ತಮಿಳುನಾಡಿನ ಮದ್ರಾಸ್ ಹೈಕೋರ್ಟ್ ವಿಚಾರಣೆ ನಡೆಸಿತು. ವಿಚಾರಣೆಯನ್ನು ನಡೆಸಿದ ನಂತರ ಇದು ಸತ್ಯವಾ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವಂತಹ ಉದ್ದೇಶದಿಂದ ನೇರವಾಗಿ ಹೈಕೋರ್ಟ್ ಸರ್ಕಾರಕ್ಕೆ ಸೂಚನೆ ನೀಡಿತ್ತು, eshafoundation ನಲ್ಲಿ ಈ ರೀತಿಯಂಥ ಅಕ್ರಮಗಳು ನಡೀತಾ ಇದೆ, ಇದಲ್ಲದೆ ಹಲವಾರು ಆರೋಪಗಳು eshafoundation ಮೇಲಿದೆ, ಏನಿದೆ ಅನ್ನುವಂಥದ್ದನ್ನು ತನಿಖೆ ನಡೆಸಿ ಹೇಳಿ ಅನ್ನುವಂಥದ್ದನ್ನು ಸರ್ಕಾರಕ್ಕೆ ಸೂಚನೆ ನೀಡಿತು. ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದೆ. ಹೀಗಾಗಿ ಅಲ್ಲಿ ಏನು ನಡೀತಾ ಇದೆ, ಈಶಾ ಫೌಂಡೇಶನ್ನಲ್ಲಿ ಏನೇನು ಅಕ್ರಮಗಳು ನಡೀತಾ ಇದೆ, ಅಲ್ಲಿ ಒಳಗಡೆ ಏನಿದೆ ಅನ್ನುವಂಥದ್ದನ್ನು ನೋಡಿ ಅನ್ನುವಂಥದ್ದನ್ನು ಹೇಳಿ ಪೊಲೀಸರಿಗೆ ಸೂಚನೆ ನೀಡ್ತಾರೆ. ಈ ನಿಟ್ಟಿನಲ್ಲಿ ನೂರೈವತ್ತು ಪೊಲೀಸರು ಸೇರಿಕೊಂಡು ಈಶಾ ಫೌಂಡೇಶನ್ಗೆ ಲಗ್ಗೆ ಇಡ್ತಾರೆ. eshafoundation ಮೇಲೆ ದಾಳಿಯನ್ನು ನಡೆಸ್ತಾರೆ, ಅಲ್ಲಿ ಪರಿಶೀಲನೆಗಳನ್ನು ನಡೆಸ್ತಾರೆ. ಒಂದು ಭಾಗ ಇದಾದರೆ ಇನ್ನೊಂದು ಭಾಗ ಏನಾಗಿದೆ ಅಂತ ಹೇಳಿದ್ರೆ, ಬರೀ ಈ ಇಬ್ಬರು ಮಾತ್ರ ಅಲ್ಲ, ಅವರು ಕೊಟ್ಟಿರುವಂಥ ಹೇಬಿಯಸ್ ಕಾರ್ಪಸ್ನಲ್ಲಿ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ತನ್ನ ಮಕ್ಕಳು ಮಾತ್ರ ಅಲ್ಲದೆ ಬೇರೆ ಜನರನ್ನ ಕೂಡ, ಅಲ್ಲಿ ಯಾರೆಲ್ಲ ಯೋಗ ಕ್ಲಾಸ್ಗೆ ಬರ್ತಾರೆ ಅಥವಾ ಯೋಗ ತರಬೇತಿಗೆ ಬರ್ತಾರೆ ಅಂಥವರನ್ನು ಮಾನಸಿಕವಾಗಿ ಬದಲಾವಣೆ ಮಾಡಿ ಅವರನ್ನು ಸನ್ಯಾಸಿ ಮಾಡುವಂಥ ಕೆಲಸ eshafoundation ಮಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಡಾಕ್ಟರ್ ಕಾಮರಾಜ್ ತನ್ನ ಪಿಟಿಷನ್ನಲ್ಲಿ, ತನ್ನ ಅರ್ಜಿಯಲ್ಲಿ ಆರೋಪವನ್ನು ಮಾಡಿದ್ದಾರೆ. ಒಂದು ವಿಚಾರ ಇದು. ಹಾಗಾಗಿ ಪೊಲೀಸ್ನವರು ದಾಳಿಯನ್ನು ನಡೆಸಿದ್ದಾರೆ ಅನ್ನುವಂಥದ್ದು ಮತ್ತೊಂದು ವಿಚಾರ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಬರೀ ವಾದವನ್ನು ಮಾತ್ರ ಆಲಿಸೋದಿಲ್ಲ, ಪ್ರತಿವಾದವನ್ನು ಕೂಡ ಹೈಕೋರ್ಟ್, ಮದ್ರಾಸ್ ಹೈಕೋರ್ಟ್ ಕೇಳಿದೆ. eshafoundation ಅವರ ಹತ್ರ ಕೇಳಿದ್ದಾರೆ, eshafoundation ನಿಮ್ಮ ಮೇಲೆ ಈ ರೀತಿಯಾದಂಥ ಗುರುತರ ಆರೋಪ ಇದೆ, ನೀವು ಮಾನಸಿಕವಾಗಿ ಜನರನ್ನ ಬದಲಾವಣೆ ಮಾಡಿ ನೀವು ಆರೋಪಿಗಳಾಗಿ ಅವರನ್ನು ಸನ್ಯಾಸಿಗಳಾಗಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಒಂದು ಆರೋಪ ಇದೆ, ಒಂದು ಅದಕ್ಕೆ ಸಂಬಂಧಪಟ್ಟಂಥ ಅರ್ಜಿ ಇದೆ ಅನ್ನುವಂಥದ್ದನ್ನು eshafoundation ಬಳಿ ಕೇಳ್ತಾರೆ. ಆಗ ಈಶಾ ಫೌಂಡೇಶನ್ನ ವಕೀಲರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಯಾವುದೇ ರೀತಿಯಾದಂತಹ ಮಾನಸಿಕವಾಗಿ ಅವರನ್ನು ಬದಲಾವಣೆ ಮಾಡಿ ಸನ್ಯಾಸಿ ಮಾಡ್ತಾ ಇಲ್ಲ, ಅವರ ಇಷ್ಟಕ್ಕೆ ಅವರು ಬಂದಿದ್ದಾರೆ ಅನ್ನುವಂಥದ್ದನ್ನು ಅಲ್ಲಿನ ವಕೀಲರು ಅಥವಾ ಈಶಾ ಫೌಂಡೇಶನ್ನ ವಕೀಲರು ಹೇಳಿದ್ದಾರೆ. ಅದರ ಜೊತೆಗೆ ಈಗ ಗೀತಾ ಮತ್ತು ಲತಾ ಏನಿದ್ದಾರೆ ಅವರು ಕೂಡ ಕೋರ್ಟ್ಗೆ ಹಾಜರಾಗಿ ನಾವು ಯಾವುದೇ ರೀತಿಯಾದಂತಹ ಫೋರ್ಸ್ಫುಲ್ ಆಗಿ ಅಥವಾ ಬಲವಂತವಾಗಿ ನಮ್ಮನ್ನು ಸನ್ಯಾಸಿ ಮಾಡಲಿಲ್ಲ, ನಾವೇ ಸ್ವ ಇಚ್ಛೆಯಿಂದ ನಾವು ಇಲ್ಲಿ ಸೇರಿದ್ದೇವೆ. ಯಾಕೆ ಅದಕ್ಕೆ ಕಾರಣ ಕೂಡ ಕೊಟ್ಟಿದ್ದಾರೆ. ಲತಾ ಗೀತಾ ಅನ್ನುವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನನಗೆ ಮದುವೆ ಆದ ನಂತರ ವಿಚ್ಛೇದನ ಆಯಿತು, ವಿಚ್ಛೇದನ ಆದ ನಂತರ ನಾನು ಮಾನಸಿಕವಾಗಿ ಕುಗ್ಗಿದ್ದೆ, ಇಲ್ಲಿ ಯೋಗಕ್ಕೆ ಸೇರಿದೆ, ಅದಾದ ನಂತರ ನನಗೆ ಆಧ್ಯಾತ್ಮದ ಬಗ್ಗೆ ತಿಳಿತು, ಹಾಗಾಗಿ ನಾನು ಸ್ವ ಇಚ್ಛೆಯಿಂದ ನಾನು ಸೇರಿಕೊಂಡಿದ್ದೇನೆ. ಅದರ ಜೊತೆಗೆ ನನ್ನ ತಂಗಿ ಕೂಡ ಸ್ವ ಇಚ್ಛೆಯಿಂದ ನಾವು ಸನ್ಯಾಸಿಗಳಾಗಿದ್ದಾರೆ ಎನ್ನುವಂತಹ ಮಾಹಿತಿ ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಮದ್ರಾಸ್ ಹೈಕೋರ್ಟ್ ಏನಿದೆ, ಮದ್ರಾಸ್ ಹೈಕೋರ್ಟಿಗೆ ಇವರ ಈ ಮಾಹಿತಿ ಅಥವಾ ಪೊಲೀಸರು ಏನು eshafoundation ಏನು ಪ್ರತಿಕ್ರಿಯೆ ನೀಡಿದೆ, ಪ್ರತಿವಾದವನ್ನು ಮಾಡಿದೆ, ಅದು ಅದಕ್ಕೆ ಸಮರ್ಥವಾಗಿರಲಿಲ್ಲ, ಕೋರ್ಟಿಗೆ ಅದು ಸಮಾಧಾನಕರ ಹೇಳಿಕೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೆ ಒಂದು ಪ್ರಶ್ನೆಯನ್ನು ಈಗ ಹೈಕೋರ್ಟ್, ಮದ್ರಾಸ್ ಹೈಕೋರ್ಟ್ ಎತ್ತಿದೆ. ಅದು ಕೂಡ ಈಶಾ ಫೌಂಡೇಶನ್ನ ಸದ್ಗುರು ಏನಿದ್ದಾರೆ, ವಾಸುದೇವ ಸದ್ಗುರು ಏನಿದ್ದಾರೆ, ಅವರ ಅವರ ಬಗ್ಗೆ ಅವರಿಗೊಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ಅಂದರೆ ಈಶಾ ಫೌಂಡೇಶನ್ನ ಸಂಸ್ಥಾಪಕ ಜಗ್ಗಿ ವಾಸುದೇವ ಏನಿದ್ದಾರೆ ಅವರ ಜೀವನದ ಕುರಿತಂತೆ ಮದ್ರಾಸ್ ಹೈಕೋರ್ಟ್ ಒಂದು ಪ್ರಶ್ನೆಯನ್ನು ಎತ್ತಿದೆ. ಆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಸದ್ಗುರು ಅವರೇ, ನಿಮ್ಮ ಮಗಳನ್ನು ನೀವು ಮದುವೆ ಮಾಡಿಕೊಟ್ಟಿದ್ದೀರಿ, ಆದರೆ ಬೇರೆಯವರನ್ನು ಯಾವ ಕಾರಣಕ್ಕಾಗಿ ನೀವು ಮದುವೆ ಮಾಡಿಸದೆ ಅವರನ್ನು ಸನ್ಯಾಸಿ ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಮದ್ರಾಸ್ ಹೈಕೋರ್ಟ್ ವಾಸುದೇವ ಜಗ್ಗಿ ಸದ್ಗುರು ಅವರಿಗೆ, ಅಂದರೆ ಜಗ್ಗಿ ವಾಸುದೇವ ಏನಿದ್ದಾರೆ ಸದ್ ಅವರು ಸಂಸ್ಥಾಪಕರು eshafoundation, ಅವರಿಗೆ ಈ ಪ್ರಶ್ನೆಯನ್ನು ಎತ್ತಿದ್ದಾರೆ. ಈ ಪ್ರಶ್ನೆಗೆ ಯಾವುದೇ ರೀತಿಯಾದಂಥ ಉತ್ತರವನ್ನು ಸದ್ಗುರು ಅವರು ನೀಡಲಿಲ್ಲ. ಆದರೆ eshafoundation ಏನು ಹೇಳಿದೆ ಅಂತ ಹೇಳಿದ್ರೆ, ನಾವು ಯಾ ಅದು ಮಾಧ್ಯಮಗಳಿಗೆ ನೀಡಿದ ಪ್ರತಿಕ್ರಿಯೆ eshafoundation, ನನ್ನ ಕೋರ್ಟ್ನ ಬಗ್ಗೆ ಅಲ್ಲ, ಮಾ ಮಾಧ್ಯಮಗಳಿಗೆ ಏನು ಪ್ರತಿಕ್ರಿಯೆ ನೀಡಿದೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಯಾವುದೇ ರೀತಿಯ ಬಲವಂತವಾದ ಸನ್ಯಾಸತ್ವ ಕೊಡ್ತಾ ಇಲ್ಲ, ಅವರು ಸ್ವ ಇಚ್ಛೆಯಿಂದ, ಅದೂ ಕೂಡ ಅವರು ಅವರು ಏನು ವಯಸ್ಸೇನಿದೆ, ವಯಸ್ಕರಾದ ನಂತರ ಮಾತ್ರ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ವಯಸ್ಕರಾದ ನಂತರ ಅವರಿಗೆ ಸಿಗ್ತಾ ಇರುವಂತಹ ಮಾಹಿತಿ ಮೇರೆಗೆ ಅವರು ಬರ್ತಾ ಇದ್ದಾರೆ. ಹಾಗೆ ಅವರ ಸ್ವ ಇಚ್ಛೆಯಿಂದ ಅವರು ಬಂದು ಇಲ್ಲಿ ಇಲ್ಲಿ ಬಂದು ಅವರು ಸನ್ಯಾಸತ್ವವನ್ನು ಸ್ವೀಕರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು eshafoundation ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದೆ. ನೀವು ಈ ವಿಜುವಲ್ ಗಮನಿಸ್ಬೋದು, ನೂರೈವತ್ತಕ್ಕೂ ಹೆಚ್ಚು ಪೊಲೀಸರು ಈಶಾ ಫೌಂಡೇಶನ್ನ ಒಳಗಡೆ ಹೋಗ್ತಾ ಇದ್ದಾರೆ, ದಾಳಿಯನ್ನು ನಡೆಸಿ ಅಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದು ಒಂದು ಸನ್ಯಾಸತ್ವದ ವಿಚಾರಕ್ಕೆ ಸಂಬಂಧಪಟ್ಟದ್ದು. ಆದರೆ ಮತ್ತೊಂದು ಕೇಸ್ ಕೂಡ ಹೈಕೋರ್ಟ್ನಲ್ಲಿದೆ. ಹೈಕೋರ್ಟ್ಗೆ ಮತ್ತೊಂದು ವಿಚಾರ ಕೂಡ ಗೊತ್ತಾಗಿದೆ. ಅದೇನು ಅಂತ ಹೇಳಿದ್ರೆ, ಈಶಾ ಫೌಂಡೇಶನಲ್ಲಿ ಒಬ್ಬ ಒಬ್ಬ ವೈದ್ಯರಿದ್ದಾರೆ. ಆ ವೈದ್ಯ ಹನ್ನೆರಡು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಎಸ್, ಮತ್ತೊಂದು ಅರ್ಜಿ ಕೂಡ ಅಲ್ಲಿದೆ. ಅಂದರೆ ಈ ಕಾ ಡಾಕ್ಟರ್ ಕಾಮರಾಜ್ ಅವರು ತಮ್ಮ ಮಕ್ಕಳ ಬಗ್ಗೆ ಮಾತ್ರ ಅಲ್ಲ, ಅಲ್ಲಿ ಆಗ್ ಆಗ್ತಾ ಇರುವಂತಹ ಅನೈತಿಕತೆಯ ಬಗ್ಗೆ, ಅಲ್ಲಿ ಆಗ್ತಾ ಇರುವಂತಹ ಬೇರೆ ಬೇರೆ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಡಾಕ್ಟರ್ ಕಾಮರಾಜ್ ಅವರು ಮಾಡಿದ್ದಾರೆ. ಆ ಅರ್ಜಿಯಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಬ್ಬರು ವೈದ್ಯರಿದ್ದಾರೆ. ಆ ವೈದ್ಯರು ಬುಡಕಟ್ಟು ಸರ್ಕಾರಿ ಶಾಲೆಯ ಹನ್ನೆರಡು ವರ್ಷದ ಬಾಲಕಿಗೆ ಲೈಂಗಿಕ ಕಿರುಕುಳವನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ಅಲ್ಲಿ ತಿಳಿಸಿದ್ದಾರೆ. ಅದಕ್ಕೆ ಪ್ರೂಫ್ ಸಮೇತ ಕೆಲವೊಂದು ಪುರಾವೆ ಪುರಾವೆಗಳನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಈಗ ಮದ್ರಾಸ್ ಹೈಕೋರ್ಟು ತೀವ್ರವಾಗಿ ಸಿಟ್ಕೊಂಡಿದೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಈಶಾ ಫೌಂಡೇಶನ್ನಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನು ಮದ್ರಾಸ್ ಹೈಕೋರ್ಟ್ ಎತ್ತಿದೆ. ಹಾಗಾಗಿ ಇದರ ಬಗ್ಗೆ ಸಂಪೂರ್ಣವಾದ ತನಿಖೆ ಆಗಬೇಕು. ಅದರ ಜೊತೆಗೆ ನಾವು ಏನಲ್ಲಿ ನಡೀತಾ ಇದೆ, ಏನು ಅವ್ಯವಹಾರಗಳು ನಡೀತಾ ಇದೆ ಅಥವಾ ಏನು ಅನೈತಿಕತೆ ನಡೀತಾ ಇದೆ ಅದರ ಬಗ್ಗೆ ಸಂಪೂರ್ಣ ವರದಿ ಹೈಕೋರ್ಟ್ಗೆ ನೀಡಬೇಕು ಅನ್ನುವಂಥದ್ದನ್ನು ಮದ್ರಾಸ್ ಹೈಕೋರ್ಟ್ ಸೂಚನೆಯನ್ನು ನೀಡಿದೆ. ಹೀಗಾಗಿ ಸರ್ಕಾರ ಇದರ ಬಗ್ಗೆ ಕ್ರಮವನ್ನು ಕೈಗೊಂಡಿದೆ. ಆದರೆ ಒಂದು ಕಡೆ ಈ ರೀತಿ ಸೂಚನೆ ನೀಡಿದ ಆದ ಆದರೂ ಕೂಡ ಈ ಕಡೆ eshafoundation ನಾವು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ತನಿಖೆ ನಡೀಲಿ, ತನಿಖೆ ನಡೆದು ಸತ್ಯಾಸತ್ಯತೆ ಹೊರಬರಲಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಮುಜುಗರ ನಮಗಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಸತ್ಯ ಮಾರ್ಗದಲ್ಲಿದ್ದೇವೆ, ನಾವು ಆಧ್ಯಾತ್ಮದ ಆಧ್ಯಾತ್ಮದ ಮಾರ್ಗದಲ್ಲಿದ್ದೇವೆ, ಯಾವ ರೀತಿಯ ತಪ್ಪು ನಾವು ಮಾಡಿಲ್ಲ ಅನ್ನುವಂಥದ್ದನ್ನು eshafoundation ಹೇಳಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.